ಮುನವಳ್ಳಿ ಪಟ್ಟಣದ ದಾನೇಶ್ವರಿ ನಗರ್ ವಾರ್ಡ್ ನಂಬರ್ 23ರಲ್ಲಿ ಕಸದ ಗಾಡಿಯನ್ನು ತಡೆದು ಮಹಿಳೆಯರಿಂದ ಪ್ರತಿಭಟನೆ. ಇದುವರೆಗೂ ವಾರ್ಡ್ ನಂಬರ್ 23ರಲ್ಲಿ ಮನೆ ಮುಂದಿನ ರಸ್ತೆಯನ್ನೆಲ್ಲ ಮನೆಯವರೇ ಸ್ವಚ್ಛಗೊಳಿಸುತ್ತಿದ್ದರು. ಯಾವ ಮುನ್ಸಿಪಟ್ಟಿ ಮಾಡದ ಸಿಬ್ಬಂದಿ ಕೆಲಸವನ್ನು ಮಾಡಿದ್ದಾರೆ. ಕಸ ತಗೊಂಡು ಹೋಗಿ ಅಂದರೆ ಬರಕ್ಕಾಗಲ್ಲ ಅಂತಾರೆ. ಬಂದರೂ ಕೂಡ ವಾರಕ್ಕೆ ಒಂದು ಸಾರಿ ಬಂದು ಕಸ ತೆಗೆದುಕೊಂಡು ಹೋಗುತ್ತಾರೆ. ಇದಕ್ಕೆ ಬೇಗ ಸೂಕ್ತ ಪರಿಹಾರ ನೀಡಬೇಕೆಂದು ಅಲ್ಲಿಯ ಜನರ ಬೇಡಿಕೆಯಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಜನರ ಒತ್ತಾಯ. ವರದಿಗಾರರು ಡಾಕ್ಟರ್ ಭಾಗ್ಯ ಹುರುಳಿ, ಮುನವಳ್ಳಿ.
ಬರಾಕ್ ಹೋಗ್ಬೇಡ, ಅಲ್ಲೇ ಬ್ಯಾಟಿದ ಮಾಡ್ರಿ ನೀವು.
ಆಕಿ ಹೇಳ್ಬಿಡ್ರಿ ಅವ್ರಿಗೆ ರೀ.
ಬರಾಕ್ ಹೋಗ್ಬೇಡ್ರಿ ಇಲ್ಲಿ. ಯಾರು ಬರ್ತಾರ ಬರ್ಲಿ ಅವ್ರು.
ಸರ್ಗೂ ಹೇಳ್ತೇನ್ರಿ, ಹೇಳ್ತೇನ್ರಿ.
ಹೇಳಪ್ಪ ಬಿಡು, ಹೋಯ್ ಹೇಳೈತಿಲ್ಲ ಇನ್ನ.
ಅಲ್ಲಿ ಕಸ ಅಂಕರ ತುಂಬೇ
ಅಲ್ರಿ, ಎಷ್ಟ್ ಹೇಳುದು
ಅದ ಹೇಳೈತಿಲ್ಲ ಈಗ
ಸರ್
ಪ್ರತಿ ಸಲನೂ
ನಾನು ಹೇಳ್ತೀನಿ, ಬರಕ್
ಹೇಳ್ತೇನ್ರಿ.
ಅಲ್ರಿ, ಮೊನ್ನೆ ಬಂದಾಗ ಮೇಡಮ್ 1 ಗಂಟೆಗೆ ಬಂದಾಳ.
ಹೋಗ್ಬೇಡ ಅಲ್ಲಿ ಹೇಳೈತಿ.
ಹೌದು,
1 ಗಂಟೆಗೆ ಯಾರು ಇರುದಿಲ್ರಿ ಇಲ್ಲಿ.
ನೀ ನೋಡಪ್ಪ, ನಮಗ 12 ಗಂಟೆ 12 ಗಂಟೆಗೆ ಬರಾಕ ಹೋಗ್ಬೇಡಿ.
ನಾ ಅವತ್ತ ಅವ್ರಿಗೆ ಹೇಳಿ ಕರ್ಕೊಂಡ್ ಬಂದೇನ್ರಿ. ನೀವು 1 ಗಂಟೆಗೆ ಇಲ್ಲಿ ಹೋದ್ರಪ್ಪ ಅಂದ್ರ ಒಬ್ರು ಕಸ ಹಾಕೋದಿಲ್ಲ, ಖಾಲಿ ಅಲ್ಲಿ ಜಗಳಕ್ ಮೂಲ ಬ್ಯಾಡ್ರಿ ಅಂತ ಅಂದ್ ಹೇರು ಕರ್ಕೊಂಡ್ ಬಂದಾರ.
ಆಮೇಲೆ ಅದನ್ನ ತುಂಬ್ಕೊಂಡ್ ಮಾಡ್ರಿ ಅಂದ್ರ ಹೊಳ್ ಟ್ಯಾಕ್ಟರ್ ತರಿಸ್ತೇವ್ರಿ ಅಂದ್ರ ಅವ್ರ.
ಅವತ್ತ ಅವ್ರಾದ್ರು ಅವತ್ತ ಅಂದ್ರಿ ಅವ್ರು, ನಾ ಹೇಳಾಕತ್ತನ್ರಿ ಗಾಡಿ ಹೊಡಿ ಅಂದಾನ ಇಲ್ಲಿ ಬಂದನ್ರಿ ನಾನು. ಇಲ್ರ ಬರತ್ತಿರ್ಲಿಲ್ರಿ ಇಲ್ಲಿ.
ಅಲ್ಲ, ಬರಾಕ್ ಹೋಗ್ಬೇಡ. ಇಷ್ಟೊತ್ತಿಗೆ ಬಂದ್ರ ಬಾಪ, ಇಲ್ದ್ರ ಬರಾಕ್ ಹೋಗ್ಬೇಡ. ನಮಗ ಅವ್ರ ಕಸಾನು ಕೊಡೋಂಗಿಲ್ಲ, ಅಲ್ಲಿ ಬೈತಾರು, ನಾವ್ ಹೋಗಂಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳೋದಕ್ಕೆ.
ಮತ್ತೊಂದ್ ಏನ್ ಮಾಡ್ರಿ, ಅಲ್ಲಿ ತುಂಬ್ಕೊಂಡ್ ಬಿಡ್ರಿ. ಮೊದ್ಲು ಮಾಡ್ತಿದ್ರಲ್ಲ ಹಂಗಾರ ಸಿಸ್ಟಮ್ ಮಾಡ್ರಿ. ನಿಮ್ಗ್ ಆಗ್ಲಿಲ್ಲ ಅಂದ್ರ ಅಲ್ಲಿ
ಇಲ್ಲ ತಮ್ಮ, ಬರಾಕ್
ನಾ ಮೊದಲ
ಅನುಕೂಲ ಆತಂದ್ರ ಅಲ್ಲಿ ತುಂಬ್ಕೊಂಡ್
ಹೋಗ್ಬೇಡ.
ಏ, ಅಲ್ಲಿ ಎಲಗಾರ್ ಬೈಯಾತಾರ ಅವ್ರ.
ಏನೈತ್ರಿ, ನನಗ ಓಣೆ
ಅವ್ರ ಜಗ ಅಂತದ ಎಲಗಾರ್ ಬೈದೋಗ್ಯಾರ ಅವ್ರ.
ತುಂಬಂಗೇನೆ ಇಲ್ಲ ಅಲ್ಲಿ. ಹೌದು, ಗೌರ್ಮೆಂಟ್ ಜಾಗ ಅಲ್ಲ. ಅಲ್ಲಿ ತುಂಬುದೇನೇ ಇಲ್ಲ ಅವ್ರ.
ಅಲ್ಲ, ಎಲಗಾರ್ ಬೈದೋಗ್ಯಾರ, ಅಲ್ಲಿ ಹಾಕ್ಬೇಡ್ರಿ ಅಂತ ಹೇಳೋಗ್ಯಾರ.
ಅಲ್ಲಿ ಗರ್ಜ ಹೋಗ.
ಅಲ್ಲ, ವಾರದಾಗ 2 ದಿನ ಬೆಳಿಗ್ಗೆ ಬರಾಕ ಟ್ರೈ ಮಾಡ್ಬಿಡ್ರಿ, ಮುಗಿದ್ ಹೋತು ಮುಗ್ದಲ್ಲ ಅದರಿ.
ಟ್ರೈ ಅಲ್ಲ, ಬರ್ಲೇಬೇಕ.
ಬರ
ಟ್ರೈ ಗಿ ಇಲ್ಲ, ಬಂದ್ರ ಬಾನ, ಬರ್ಲಿಲ್ಲ ಅಂದ್ರೆ ಬಿಡನ.
ಅಲ್ಲಿ ಹೋಗಿ ಹೇಳ್ಬಿಡ್ರಿ.
ಅಲ್ರಿ ಅಣ್ಣ, ನೀವು ಇಷ್ಟು ಸಣ್ಣ ಹಳ್ಳ್ಯಾಗ ಹಿಂಗ್ ಮಾಡತ್ತೀರಿ.
ಅಲ್ಲ, ಮತ್ ಅವರು ಚಲ್ಬೇಡ ಅನ್ನೋದು, ಇವ್ರು ಬರೋಂಗಿಲ್ಲ, ಎಲ್ಲಿ ಮಾಡೋದನ್ನ ಎಲ್ರಿ
ದೊಡ್ಡ ದೊಡ್ಡ ಸಿಟಿಯಾಗ ಬೆಳಗಾರ ಬರ್ತಾರಲ್ರಿ, ಮತ್ತ ಅವ್ರ ಹೆಂಗ್ ಮೇಂಟೈನ್ ಮಾಡ್ತಾರ ಹೇಳ್ರಿ.
ಎಲ್ಲ ಕವರ್ ಮಾಡ್ತಾರ ಅವ್ರ. ನೀವು ಬರೇ ಅಲ್ಲಿ ಫ್ಯಾಕ್ಟ್ರಿ ಓಣಿನ ಯಾಕ ದೊಡ್ಡ ದೊಡ್ಡ ಮಂದಿನ ನೋಡ್ತೀರಿ
ಹ್ಞೂ, ದೊಡ್ಡ ಬೆಳಗಾವಿ ಯಾರಂದ್ರ ಅವ್ರ ಎಬ್ಸಾರ್ ಬಂದ್ ಮನಿಗೆ.
ಮತ್ರಿ ನಮ್ಮಲ್ಲಿ
ಹೆಂಗ?
ದೊಡ್ಡ ಮಂದಿ ಅಲ್ರಿ.
ಐದೈದು ಓಣ್ಯಾಗ ಬರ್ತಾರ್ರಿ.
ಹೌದ್, ಅವ್ರ ಎಬ್ಸ್ತಾರ್ರಿ.
ನಾವ್ ಹೇಳಿದ್ವಿ ಅವ ಹೇಳ್ಬೇಕ.
ಆ ಏರಿಯಾ ಒಂದೇದ್ರಿ, ನನಗ ಅದನ್ನೊಂದ್ ಬಿಡಿಸಿರ್ ಏನೈತಲ್ರಿ, ಹೆಚ್ಚು ಕಡಿಮೆ ನಾ ಡೈಲಿನೂ ಬರ್ತೇನ್ರಿ.
ನಾವು ಡೈಲಿ ಬೇಡಪ್ಪ, ಡೈಲಿ
ಅಲ್ಲಿ ಡೈಲಿ ಬೇಡ
ಅದಲ್ರಿ,
ಎಲ್ಲಿಂದ ನಾವ್
ಬಿಡ್ರಿ, ಯಾಕಂದ್ರ
ನಮ್ ಈ ಸರ್ ಏನಂತಾರ್ರಿ, ಡೈಲಿ ಹೋಗ್ಬೇಕಂತಾರ್ರಿ.
ಹಾಕೋಣ? ನಮ್ 10 ಮನಿ ಇರುದ ಇಷ್ಟ.
ನಮ್ ರೂಲ್ಸ್ ಇರೋದೇನ್ರಿ, ಡೈಲಿ ರೀ,
ಅಲ್ಲಿ ಚಲ್ಲ ನಾವ್ ಬರ್ತಾರಂತ ಏನ್ ದಿನ ರೀ.
ಅಲ್ಲಿ ಚೆಲ್ರ ಎಲ್ಗಾರ ಬಂದ್ ನಮ್ ಬಾಗ್ಲ
ಡೈಲಿ ಹೋಗ್ಬೇಕ್ರಿ.
ಅಲ್ಲ, ಎಳಗಾರ ಹೇಳ್ಯಾರ ಅವ್ರ, ಅಲ್ಲಿ
ಚೆಲ್ಲಿ ಹೋಗ್ತಾರ.
ನಾ ಸರ್ ನಿನ್ನೆ ಆದ್ರೂ ಅದನ್ನ ಮಾತಾಡೇನ್ರಿ.
ಚೆಲ್ಲಾಕ್ ಹೋಗ್ಬೇಡ್ರಿ ಅಂತ ಸ್ಪಷ್ಟವಾಗಿ ಹೇಳಿ ಹೋಗ್ಯಾರ ಅವ್ರು ಬಂದ.
ನಾ ನಮ್ಮ ಏರಿಯಾ ಹಿಂಗ ಅದಾವ್ರಿ ಅಂತಂದ್ರು ಇದು
ಅಲ್ಲ, ಅದಕ್ಕ ದಿನ ಬೇಡ, ಒಂದ್ 3 ದಿನ
ಮಂದಿ ಜಗ ರೀ ಅದು.
ಮಾಡುದಿಲ್ರಿ ಅವ್ರು.
ಅಲ್ಲೇ 3 ದಿನ ಇಲ್ಲೇ ಆದ್ರೂ ನಮ್ಗ್ ನಡೀತೈತ್ರಿ.
ಏನಪ್ಪಾ ಗೌರ್ಮೆಂಟ್ ಜಾಗ ಐತಿ, ಹೋಗಿ ಚೆಲ್ ಬಂದೇವು ಅನ್ನೋಂಗಿಲ್ಲ ಇವ್ರು. ಅದನ್ನ ಒಯ್ಯುಂಗುನು ಇಲ್ಲ, ಮತ್ತ ಅದ್ ಕಿರಿಕಿರಿ ಮಾಡ್ರಿ, ಮತ್ತ ಇಲ್ಲೂ
ಅಲ್ಲೇ ತುಂಬ್ಕೊಂಡೇನೆ ಇಲ್ಲ ಅವ್ರೆಲ್ಲ.
ಅಲ್ಲಿ
ಅವ್ರನ್ನ.
ಅಲ್ಲಿ ಒಯ್ಬೇಕ್ರಿ ಈಗ ಅದು
ಒಯ್ಬೇಕಂತ ಯಾವ ಇದ್ರ ಇಲ್ಲ ಅದು.
ಹಾ, ಈಗ ಅದ್ನ ಬಿಟ್ಟಾರ ಈಗ.
ಒಯ್ಯೋರ್ ಬಿಟ್ಟಾರ.
ಈಗ ಹಾಕ್ಸು ಮಟ್ಟ ಇದ್ರು
ಸುಡುವಾಕ್ ಹೋದ್ವು.
ಅದ್ನ ಹೇಳಿ ಐತನ್ರಿ ನಾ.
ಕೂಡ ಹೇಳ್ಕೊಳಕ್ ಬರ್ತೈತಿ, ಆದ್ರ ಅದು ಒಯ್ಬೇಕ್ ನೀವು.
ಆದ್ರೂ ಒಬ್ರ ಮೇಡಮ್ ಬರ್ತಾರ, ಅದು ಇಲ್ರಿ, ವಾರಕ್ಕೊಬ್ರು ಚೇಂಜ್ ರೀ.
ಹೌದ್ ಹೌದ್.
ಅವ್ರು ಹೇಳ್ದಂಗ ನಾವ್ ಮಾಡ್ಬೇಕ್ರಿ.
ಆಕಿ ಯಾವಕ್ಕೆರ ದಿನ ಚೇಂಜ್ ಆಗಿ ಬರುವಾಳಪ್ಪ.
ಆಯ್ತ್, ಬರ್ಲಾಕೆ.
ಏನಾದ್ರೂ ನಾವ್ ಇದನ್ನ ಮಾಡಂಗೇನ ಇಲ್ರಿ. ಮೊನ್ನೆ ಅವ್ರ ಹೇಗ್ ಕಳ್ಸ್ಯಾರ ನೋಡ್ತಾರ್ರಿ.
ಫೋಟೋ ತಕೊಂಡೇನಿ, ಸಾಹೇಬ್ ಹೇಳ್ತಾನಂತಾಳ.
ಹಾ,
ಎಲ್ಲಿ ಸಾಹೇಬು ಇಲ್ಲ, ಆಕಿ ಇಲ್ಲ.
ಆಕಿ ಹೇಳಂಗಿಲ್ಲ.
ಅಲ್ಲ, ಬಾ
ಯಾರು ಇಲ್ರಿ.
ಅವ್ರ ಯಾವ್ಯಾವ ಆಕಿ ರೋಡ್ನ್ಯಾಗ ನಿಂತಾಕಿಲ್ಲ
ಆಕಿ ಏನಂತ ಯಾರು.
ಅಲ್ಲ, ಅವ್ರ ಬಂದಾವೊಮ್ಮೆ ಬೇರೆನ ಬರತಾರ್ರಿ
ದರ್ಶನ ಅವತ್ತ.
ಅವ್ರ
ನಾ ಈಗ
ಈಗ.
ಕರಿಸ್ಕಾಸ್ ನಾವ್ ಒಂದ್ ತಡಿ ತಡಿಸ್ಕಾಸ್ ಕರೆಸ್ಕೊಳತಾರ್ರಿ.
ಹೇಳ್ತೇನೆ, ಅಲ್ಲ, ಈಗ ನಿಮಗೂ ಎಲ್ಲಾರ್ಗು ಹೇಳ್ತೇನೆ, ಅವ್ರ ಏನಾರ 12 ಗಂಟೆ ಸುಮಾರು ಬಂದ್ರ ಅತ್ತಿನತ್ತ ಯಾರ್ ನೋಡಿರ್ತಾರ ಹೊಳ್ಳಿ ಕಳಿಸ್ಬಿಡ್ರಿ. ಇಲ್ಲಿ ನಮ್ಮ ಓಣಿಗ್ ಬರುದ ಬೇಕಾಗಿಲ್ಲ ಅವ್ರ.
ಅಲ್ಲಿ ಬಂದ್ ಹೊಳ್ಳೆ ಹೋಗ್ತಾರ ಅವ್ರ.
ಅಲ್ಲ, ಅವ್ರು
ಅಲ್ಲ ಅಲ್ಲ, ಯಾರ್
ಬರ್ಲ ಕರೆಯರ್
ವರ್ಕ್
ಹೇಳ್ತೇನೆ.
ಹಾಕೋ ಬಿಡ್ರಿ, ಅದಕ್ಕೆ ನಾ
ಮಾಡಂಗಿಲ್ಲ. ಬರ್ತಾರು, ಫೋನ್ಯಾಗ ಮಾತಾಡ್ಕೊತ ನಿಂತ್ರ ಏನಾಯ್ತು?
ಅಲ್ಲ, ಅವ್ರು
ಇವ್ರು ಎದಕ್
ಹಾ, ಮತ್ತ
ಬರ್ಕೋತಾರ ಮತ್ತ ತೋರ್ತೀರ ಬರ್ಕೋ.
ಬಂದಿರ್ತಾರ ಮತ್ತ ಇಲ್ಲಿ?
ಒಂದ್ ಕಡೆ ಕಸ ತಗೋತಾರ, ಏನ್ ಮಾಡ್ತಾರ ಇವ್ರು?
ಕಡಿಕ್ ಅಲ್ಲಿದ್ರೆ 2 ಹೋಯ್ತಪ್ಪ, ಅದು ಮಂದಿ ಜಾಗದಾಗ ಮತ್ತ ಅವ್ರು ಬೈಯಾತಾರ ಅಂತ ಹೇಳ್ತಾರ, ನಮಗೂ ಬರ್ಬಿಡ್ರಿ.
ಹೌದ್, ಅವ್ರ ಬೈದ್ ಹೋಗ್ಯಾರ್ರಿ ಅವ್ರ, ಚಲ್ಬೇಡ ಅಂತ ಹೇಳ್ಯಾರ ಫಸ್ಟ್ ಹೋಗಿ. ಅದ ಇನ್ನ ಗೌರ್ಮೆಂಟ್ ಇತ್ತಂದ್ರ ಏನಾರ ಮಾಡ್ಬೋದು.
ಆದ್ರ ಅವ್ರ ಇಷ್ಟ ದಿನ ಯಾಕಂದಿಲ್ಲ ಅಂದ್ರ ನೀವು ತುಂಬ್ಕೊಂಡ್ ಹೋಗ್ತಿದ್ರಿ, ಅವ್ರಿಗೆ ಕಸ ಕಾತಿರ್ಲಿಲ್ಲ, ಅದೊಂದ್ ಥಾಟ್ ಇರ್ತಿದ್ರು, ಮುಗಿದ್ ಹೋಗಿತ್ತ.
ನಾ ಮೊದಲ ನಾ ತುಂಬ್ತೀನ್ರಿ, ವಾರಕ್ಕೊಮ್ಮೆ ನಾನು ತುಂಬ್ಕೊಂಡ್ ಹೋಗ್ತೀನ್ರಿ.
ಈಗ ಏನೈತಿ, ಆ ಹುಡುಗಿ ಅಂತೂ ಮುಂದ ನೀರ್ ಚಲ್ಬೇಡ
ಅದ ರೀ ಅವಾಗ
ನನಗಿಲ್ಲೇ ಬರಾಕ್ ಹಾಕಿಲ್ಲಲ್ರಿ.
ಹೇಳಿ ನೋಡ, ಈಗ ಎದ್ದ ಕೂಡ್ಲೆ ಒಂದ್ ತಾಸ ಅಂಗಳ ಎಲ್ಲಾ
ನನ್ ಟ್ಯಾಕ್ಟ್ರಿ ಇತ್ತು, ನಾ ಬರ್ತೇನ್ರಿ. ಈ
ಟ್ರ್ಯಾಕ್ಟರ್ನ್ಯಾಗ ಒಯ್ತಿದ್ದಿಲ್ಲ.
ಸ್ವಚ್ಛ ಮಾಡಿರ್ತಾವ ನೋಡ್.
ಗಾಡಿ ಬಂದಾಗಿಂದ ನಾ ಬರ್ತಾನ ಅಂತ ಮಾಡ್ಕೊಟ್ಟೇನಿ.
ನಮ್ಮ ಅಂಗಳ ಹೆಂಗೈತಿ,
ಒಂದಷ್ಟು ದಿವ್ಸ ಬಂದ್ರಿ ನಾ.
ಹಂಗಲ್ವಾ, ಈಗ ಟ್ರ್ಯಾಕ್ಟರ್
ಅವ್ರು ಬಂದಿಂದ
ಅಂಗಳ ಎಲ್ಲಾ ಸ್ವಚ್ಛ ಮಾಡಿ.
ಎಲ್ಲ ಸರ್ವಿಸ್
ಎಲ್ಲಾ.
ಕುಡಿಯಕ್ ಕಮ್ಮಿ ಆಗ್ತೈತ್ರಿ.
ಈಗ 11 ಗಂಟೆಗೆ
ಈಗ
ತುಂಬ್ಕೋಬೇಕ ಇಲ್ಲಿ.
ಆಫೀಸ್ ನಾವ್ ಹೋಗು ಮುಂದ ಅಂಗಡಿಗೆ
ಅದನ್ನ ತುಂಬೋರ ಅನ್ನತ್ಲೆ ಬುದ್ಧಾಕ್ ಬಿಡನ್ರಿ ಅದ.
ಇವತ್ ಎಷ್ಟೊತ್ತಿದ್ರು ಅದನ್ನ ಕ್ಲೀನ್ ಮಾಡ್ರಿ ನೋಡುನು.
ಎಲ್ಲಾ ಕಾಲದ ಮುಂದ ಅದ್ ಯೂಸ್ ಮಾಡಿದ್ದು ಇದು ಪ್ಯಾಪರ್ಸ್ ಇವು ಎಲ್ಲಾ ಬಾಗಲ್ ಮುಂದ
ಎಲ್ಲ ಗಾಳಿ ಬಿದ್ದ, ಮೊದ್ಲ ಮೂರ್ ಗಾಳಿ ಎಲ್ಲ ಹಾರಿ ಬೀಳ್ತದ ಎಲ್ಲ.
ಅದ್ ಹೊಲಸಾಟ್ ಎಲ್ಲಾ ಬಾಗಲ್ ಮುಂದ.
ಮತ್ತೆ ಓಣಿ ಸ್ವಚ್ಛ ಮಾಡೋದು ಹೆಂಗ?
ಈಗ ನೋಡಿ ಎಲ್ಲಾರು ಸ್ವಚ್ಛ ಮಾಡಿ ಹೋಗುದಿಲ್ಲ.
ನಾವೆಲ್ಲ ಚಂದಾಗಿ ಇಟ್ಕೊಂಡಿರ್ತೇವ್ ಮತ್ತು ಅದ
ಈಗ 11 ಗಂಟೆಗ್ ನಾವ್ ಮತ್ ಹೊರಗ್ ಹೋಗು ಮುಂದ ಎಲ್ಲಾ ಬಾಗಲ್ ಮುಂದ ಕಾಗದ.
ನೋಡ್, ನಮ್ಮ ಓಣ್ಯಾಗ ಏನಾರ ಒಂದ್ ಹಾಳೇರ ಕಾಣಿಸ್ತೈತೆ ನಿಮ್ಗೆ ಈಚ ಕಡೆ ಎಲ್ಲ? ಮತ್ತೆಲ್ಲಾ ಚಂದಾಗಿ ಇಟ್ಕೊಂಡಿರ್ತೇವ್ ನಾವ್.
ಅಲ್ಲೇ ಪ್ಯಾಟ್ಯಾಗೆಲ್ಲ ರೋಡ್ ಹೊಡಿತಾರ, ಎಲ್ಲಾ ಮಾಡ್ತಾರ. ನಾವ್ ಏನು ಕೇಳೋದಿಲ್ರಿ.
ಈ ಓಣ್ಯಾಗ ಏನೈತಿ ಇಲ್ಲ, ದಿಕ್ಕು ಇಲ್ಲ, ದಿಶಿನ ಇಲ್ಲ ಅಲ್ಲಿ.
ನಮ್ ರೋಡ್ ಹೊಡಿಬೇಡ್ರಿ, ಏನು ಹೊಡಿಬೇಡ್ರಿ, ಬರೇ ನಮ್ದು ಇದ್ದದ ಕಸ ಒಯ್ಯ ಅಂತ ಹೇಳ್ತೇವ್ ನಾವ್ರಿ.
ಯಾರು ಕಸ ಸದಕ್ ಒಂದ್ ದಿವ್ಸ ಹೊಡ್ಯಾಕ್ ಬರುದಿಲ್ಲ ಇಲ್ಲಿ.
ಹೊಡ್ಯಾಕ್ ಬರುದಿಲ್ರಿ ಇಲ್ಲಿ.
ಬರುದೇ ಇಲ್ಲ.
ಅಂದ್ರು ನಾವೆಲ್ಲಾ ನಮ್ ನಾವ್ ಸ್ವಚ್ಛ ಮಾಡಿದ ನೀವು ಅದು ಮಾಡಲ್ದಕ್ಕ ನೀವು ಬರ್ಲ್ದ ಕಲ್ ಸುರಿಸ್ತೇವ್. ಮತ್ ಮನ್ಯಾಗ 2 ದಿನ ಇಟ್ಕೊಳ್ಳೋದ್ ಮುಸುರಿ ಇದು
ನಾವ್ ಈ ಓಣ್ಯಾನವ್ರ ಎಲ್ಲ ಹೆಂಗಸರು ಕಸ ಹೊಡ್ದದ್ ಸದ್ಯಕ್ಕೆ ಇವ್ರು ಬುಟ್ಟಿ ಸಲಿಕೆ ಹಿಡ್ಕೊಂಡು ಫೋಟೋ ಸದ್ಯಕ್ಕೆ ಬಿಟ್ಟಿವಿ, ನಾಚಿಕೆ ಬರ್ಲಿ ಅವ್ರಿಗೆ ಅಂತ ಹೇಳಿ. ಮತ್ ಇನ್ನೇನ್ ಹೇಳೋದೈತಿ?
ಅಲ್ಲ, ಮಾತಾಡುದಲ್ಲ, ನಾ ಹೇಳೋದು ಇಷ್ಟ ನೋಡಪ್ಪ.
ನೋಡಪ್ಪ ಮತ್
ನೀ ಬರುದಿದ್ರ 9ರೊಳಗ್ ಬರುದಿದ್ರ ಬಾ, ಇರ್ಲಿಲ್ಲ ಅಂದ್ರೆ ನಮ್ಮ ಓಣಿಗ್ ಬರಾಕ್ ಹೋಗ್ಬೇಡ.
ನೀನ್ ನೋಡು ಮಟ ನೋಡ್, ಮತ್ ನೀನ್ ಅಲ್ಲೇ ಬರ್ತೇವ್.
ನಾವ್ ಅಲ್ಲೇ ತಗೊಂಬಂದ್ ಏನೈತಿಲ್ಲ ಪುರಸಭೆ ಮುಂದ್ ಸುರಿ ಬರೋರ್ ನಾವ್.
ನಾಗರನ್ ಬರ್ರಿ ಅಂತಂದ್ರ ನಾನು
ಅಲ್ಲ, ಈಗ ಇಷ್ಟ ಇದೊಂದು ವಾರ್ನಿಂಗ್ ಅಲ್ಲ ಕೇಳಿ, ಇದೊಂದು ವಾರ್ನಿಂಗ್ ಅಷ್ಟ.
ನೀವು ಬರೋದ್ರಿಂದ ರೀ ನನಗೂ ಹೆಲ್ಪ್ ಐತ್ರಿ, ನಮಗೂ ಒಂದ್ ಅನುಕೂಲ ರೀ.
ನಾವ್ ಈಗ ಸಮಾಧಾನಲೇಸಿ ನಾವ್ ಒಬ್ಬೊಬ್ರ ಒಬ್ಬೊಬ್ರೆ ಹೇಳೇವಿ.
ಇಲ್ರಿ, ನಂದೊಂದ್ ರಿಕ್ವೆಸ್ಟ್ ನೋಡ್ರಿ, ಇದು ನಂದೊಂದ್ ರಿಕ್ವೆಸ್ಟ್ ರೀ.
ಈಗ ಇಷ್ಟ್ರು ಕೂಡ ಹೇಳೇವಿ. ಇದ್ರ ಮ್ಯಾಗಿಂದ
ಇಲ್ಲಿ ನೀವು ಇದನ್ ಮಾಡೋಕಿತ್ರ ಏನೈತ್ರಿ, ಈಗ ಹೆಂಗೋ ವಿಡಿಯೋನು ಮಾಡ್ಕೊಂಡಿರಿ ನೀವು ರೀ, ಡೈರೆಕ್ಟ್ ಸರ್ ಕಳ್ಸ್ರಿ, ಚೀಫ್ ಆಫೀಸರ್ಗೆ ಕಳ್ಸ್ರಿ ಡೈರೆಕ್ಟ್ ರೀ. ನಾನು ಚೀಫ್ ಆಫೀಸರ್ ಹೇಳ್ತೇನೆ, ಫೋನ್ ಹಚ್ಚಿ ನಾನು ಸರ್ ಮಾತಾಡ್ತೇನೆ ರೀ. ಸರ್ ಕಳ್ಸ್ರಿ, ಡೈರೆಕ್ಟ್ ಆಫೀಸ್ ಬಂದ್ಬಿಡ್ರಿ.
ನಾನು ಮಂಜು ನಂಬರ್ ಐತಿ,
ನಾನು ಒಂದ್ ರಿಕ್ವೆಸ್ಟ್ ರೀ ಇದು.
ಈ ಮನೆ ಈ
ನಾ ಮಂಜು ಬಿಡ್ತೇನೆ. ಮಂಜು ನಿನ್
ಹಾಂ ರೀ.
ಬಟನ್ ಹಾಕೋ ಸಂಬಂಧ ಆತ್ಲ
ಕಡೆ ನಂಬರ್ ಐತಿನ?
ಯಾರು
ಹಂಗ ಅಲ್ಲಿ ಹೋಗಿ ಹೇಳುದ ಚಲೋ ಕಾಣಿಸ್ತತಿ.
ನಮ್ ದೇಶನೂರ್ ಮಂಜು ಇಲ್ಲ. ನಿನ್ ಹೆಂಗ್ ಬಿಡೋದ್ ನೋಡ. ಮತ್ತ ನಾವ್ ಅಲ್ಲಿ ಬಿಡಂದ್ರ ನಾವ್ ಬಿಡ್ತೇವ್.
ಇಲ್ರಿ, ಡೈರೆಕ್ಟ್ ಸರ್ಗೆ ಬಿಡ್ರಿ, ಡೈರೆಕ್ಟ್ ಸರ್ಗೆ ಬಿಡ್ರಿ.
ಚೀಫ್ ಆಫೀಸರ್ ನಿಂಗೆ ನಂಬರ್ ಐತಿ, ಬಿಡಂದ್ರ ಬಿಡ್ತೇನೆ ನಾ. ಸರಿ, ಬಿಡ್ತೇವಿ.
ಏನ್ ಅವ್ರು ನಮ್ನ ಕರಿತಾರ ಬೈತಾರ ಅಷ್ಟೇ ರೀ. ಅದ್ ನಮಗೂ ಒಂದ್ ಅನುಕೂಲ ರೀ. ಯಾಕೆ ನಾವು ಸರ್ ನಮ್ಮ ಮ್ಯಾಗ ಇದ್ದ ಸರ್ಗೆ ಹೇಳಿ ಹೇಳಿ ನಮಗೂ ರಗಡಾಗೈತ್ರಿ. ಅವ್ರು ನಮ್ಮ ಮಾತು ಕೇಳುದಿಲ್ರಿ.
ಇದ ನೋಡಿ, ನಾವ್ ಹೇಳೋದ್ ನೋಡಿ, ಇಷ್ಟ ದಿನ ಅವ್ರ ಒಬ್ಬೊಬ್ರ ಯಾರೋ ಒಂದೊಂದ್ ಏನೇನೋ ಕಂಪ್ಲೇಂಟ್ ಹೇಳ್ತಿದ್ರು, ಮತ್ ಏನ್
ಹಾಂ ರೀ,
ಪ್ರತಿ ಸಲಾನು ಹೇಳೇನ್ ನಾ ಅವ್ರಿಗೆ.
ಅನ್ನೋದೈತಿ. ಆತ್ ಈಗ ಎಲ್ಲಾರು
ಹೌದ್ರಿ,
ಅದ ನಿಂತಿರ್ತಾರ
ಒಕ್ಕಟ್ ಕೂಡಿ ಮಾಡೇವಿ.
ಅದ ರೀ.
ಹಾ, ನಿಂತ
ಅವ್ರ.
ಇದು ಮೀರಿ ನೀವ್ ಇದ ರೀತಿನ ನಮ್ದ
ಬಿಡ್ತೇನ್ ನಾನು.
ಇಲ್ರಿ,
ಬಿಡಪ್ಪ ನಾವ್ ಹಿಂಗ ಅಂತಂದ್ರ ನಾವೇನ್ ಮಾಡ್ತೇವಿ, ಅಲ್ಲೇ
ನಾವ್ ಹೋಗಂಗಿಲ್ಲ ಅಂತ ಹೇಳ ಅವ್ಲ.
ನನಗೂ ಒಂದ್ ಅನುಕೂಲ ರೀ.
ಬರ್ತೇವ್.
ಯಾಕ ನನಗೂ ಈಗ ಯಾಕೆ ಇನ್ನೊಂದ್ರಿ, ಮೇಡಮ್ಗಳು ಬಂದ್ರ ಮೇಡಮ್ಗಳನ್ನ ಯಾರು ಕೇಳೋದಿಲ್ರಿ.
ಅಲ್ಲೇ ಬರಾಕ್ ನಾವ ಏನ್ ಹೇಳೋಂಗಿಲ್ಲ ಕೇಳಂಗಿಲ್ಲ.
ಇಲ್ಲೇ ಕಾಯಂ ಬರಾಕತ್ತವ್ರ ನಾವ್ರಿ, ಡ್ರೈವರ್ಗಳನ್ನೇ ಕೇಳ್ತಾರ್ರಿ.
ಮೇಡಮ್ ತಗೊಂಡ್ ನಮಗೇನ ಯಾಕೆ ಕಸ ಹೊಡ್ಯಾಕ, ಕಸ ಎತ್ತಕ ಏನ್ ಮಾಡಾಕೈತಿ
ಆಕಿ
ಮತ್ತ ಈಗ ನೀವು ಚೀಫ್
ಮೇಡಮ್?
ಬರೇ ಫೋನ್ ಮಾತಾಡ್ಕೊತ
ಆಫೀಸರ್ಗೆ ಹೇಳ್ರಿ ಅಂತ ತಿಳ್ಕೊರಿ,
ಬರೇ 24 ತಾಸು ಫೋನ್ಯಾಗ
ಬರ್ತಾಳ ಆಕಿ.
ಮೇಡಮ್ಗಳಿಗೆ ಏನು ಅನ್ನೋದಿಲ್ರಿ ಅವ್ರು.
ಇರ್ತಾರ, ಮುಗಿದ್ ಹೋತ.
ಹೌದ್, ಮತ್ತ ಫೋನ್ ಹಿಡ್ಕೊಂಡ್ ಅಡ್ಡಾಡ್ತಾರಟ್ಟ ಅವ್ರ.
ಮೇಡಮ್ಗಳಿಗೆ ಏನು ಅನ್ನೋದಿಲ್ರಿ, ಡೈರೆಕ್ಟ್ ನಮ್ಮನ್ನ ಕರಿತಾರ, ಡ್ರೈವರ್ಗಳು ಕರಿತಾರ, ನಮ್ಮನ್ನ ಬೈತಾರ.
ಅಲ್ಲ, ಅವ್ರ ಕೆಲ್ಸ ಅಲ್ರಿ ಅದ್, ಅವ್ರನ್ನ ಅದಕ್ಕಾಗಿ ತಗೊಂಡಾರಿಲ್ರಿ ಈಗ.
ಅದಕ್ಕಂತ ತೊಗೊಂಡಾರ್ರಿ. ಆದ್ರ ಅವ್ರನ್ನ ಕೇಳೋದಿಲ್ರಿ ಅವ್ರ. ನಾ ಅವ್ರನ್ನ ಕೇಳಾರ ಯಾರ್ರಿ?
ಅವ್ರ ಕೆಲಸನ ಏನೈತಿ?
ಅದಾರಿ.
Health inspector charge Basu Halgi sir ಅದಾರ್ರಿ, ಅವ್ರ ಅಷ್ಟೇ ಕೇಳೋರ್ರಿ.
ಆಕಿ ಬರೇ ಫೋನ್ ಮಾತಾಡ್ಕೊತಾನೆ ಇರ್ತಾ ಪುಣ್ಯವಂತಿ.
ಅವ್ರಿಗೆ ನಾವ್ ಏನ್ ಹೇಳಕ್ ಹೋದ್ರು ನಮ್ಮ ಮಾತು ಕೇಳೋದಿಲ್ರಿ ಅವ್ರು. ನಾ ಓಪನ್ ಹೇಳ್ತೇನ್ರಿ, ಅದಕ್ಕೇನ್ ನೀವ್ ಹಿಂಗ ಹೇಳ್ರಿ ಅವ್ರಿಗೆ.
ನಾವ್ ಯಾಕೆ ಹೊರಗ್ ಮತ್ತೆ ಎಲ್ಲಾರು ಕರಿತಾರ ಮತ್ತ.
ಅವ್ರ ನಮ್ ಕರಿತಾರ ಬಾಳ, ಅವ್ರ ಎರಡ್ ಬೇಗ ಬೈತಾರ, ಅದ್ ಅಷ್ಟೇ ಕರೀರಿ.
ಮತ್ತ ಅವ್ರ
ನಂಗ ಅದೇನು ಇದಿಲ್ರಿ. ನಾ ಅವ್ರ ನಾವು ಓಣ್ಯಾಗ ಈಗ ನಮ್ಮ ಮನ್ಯಾಗ ಆದ್ರೂ ನಾವು 4 ದಿನ ಇಟ್ಕೊಳಕ್ ಆಗುದಿಲ್ರಿ ಕಸ.
ನಾನ್ ನೋಡಿದ್ರ 15 ದಿವ್ಸದ ಕಸ ಇದೆ, ಏನ್
ಅದಾರಿ, ಎಲ್ಲಾರ್ದು ಅದಾರಲ್ಲ.
ಅದಾರಿ, ನಾ ಒಪ್ಕೋತೇನ್ರಿ ಅದನ್ರಿ.
ಮಾಡ್ಬೇಕನ್ನ ಹೇಳೋಣ. ನಮ್ಗ್ ಹೊರಗ್ ಹೋಗ್ಯಾಕ ಮನ್ಸ್ ಬರುದಿಲ್ಲ.
ಹೌದ, ನಾ ಒಪ್ಕೋತೇನ್ರಿ. ನಮ್ಮ ಮನಿಗಳು ಆದ್ರೂ ನಾವು ನಮ್ದು ಹಂಗಾರಿ. ಆದ್ರೆ ಅದ್ರ ಸಂಬಂಧ ಡೈರೆಕ್ಟ್ ಏನೈತ್ರಿ, ಚೀಫ್ ಆಫೀಸರ್ ಬಿಡ್ರಿ, ಅವ್ರು ನಮ್ಮ ಚೇಂಬರ್ ಕರಿತಾರು, ನಾವು ನಮ್ದು ನಾವು ಪ್ರಾಬ್ಲಮ್ ಹೇಳ್ತಾವ್ರಿ, ನಿಮ್ದು ನೀವು ಹೇಳ್ರಿ, ಬರಬರ ಇದಾಗ್ಬಿಡ್ತೈತ್ರಿ ಅದ.
ಹಿಂಗ ಹಿಂಗ ಅನ್ನತಾರ ಅಂತ ಹೇಳ್ಬಿಡ್ರಿ
ಈಗ ನೋಡ್ರಿ, ಇದೊಂದ
ನಾ ಹಿಂದ್
ನೀವು, ಬರ್ಬೇಡ ಅಂತ
ಅಕ್ಕ,
ಹೇಳತ್ತನ ರೀ, ಹಿಂಗ್ ಗಾಡಿನ ಬರಾಕ್ ಹೋಗ್ಬೇಡ ಅಂದಾರ
ಹೇಳ್ಯಾರ ಅಂತ ಹೇಳ್ಬಿಡ್ರಿ.
ಈಗ ನಾವ್ ವಿಚಾರ
ಅಂತ ಹೇಳ್ತಾನ.
ಅಲ್ಲ, ನಾ ಈಗ ಹೇಳುದ, ನೀ 12 ಗಂಟೆ
ಮಾಡಿ ನೀವು ಬಿಡಂದ್ರ ನಾ ಮನೆ ಸರಿ ಬಿಟ್ಬಿಡ್ತೇನೆ.
ಇಲ್ರಿ, ಬಿಟ್ಟು ಬಿಡ್ರಿ.
ಮ್ಯಾಗ ಆದ್ರ ಬರಾಕ ಹೋಗ್ಬೇಡ ನೀ ಒಟ್ಟ ಮತ್ತಪ್ಪ.
ಬಿಡ್ತೇನಿ. ಇದ್ ಲಾಸ್ಟ್ ವಾರ್ನಿಂಗ್ ರೀ, ನಾವ್ ಹೇಳಾಕತ್ತೇವ ಅಂತ ಹೇಳ್ತೇನೆ ಅವ್ನಿಗೆ ಕಾಲ್ ಮಾಡಿ.
ಅಲ್ಲಿ ಕಸ ಸುರುತ್ತೇವ ಅಂತ ಹೇಳಿಬಿಡುದತ್ತ.
ಆಮೇಲೆ ನೋಡ್ರಿ, ಆಮೇಲೆ ನಮ್ಗ ನಾವ್ ಅಲ್ಲಿ ಯಾವಾಗ ಬರ್ತೇವ್, ನಿಮ್ದ ಏನಾರ ಅಷ್ಟೇ ಸರ್, ಅಲ್ಲಿ ಯಾವಾಗ ಬರ್ತೇವ್ ಅಲ್ಲಿ ನಿಮ್ಗ ಸಂಬಂಧ.
ಓ ಸುರಿ ಬಂದ್ಬಿಡುದ, ಡಬ್ಬಿ ಸುರುದು ಬೇಕಾದ್ರೆ ಕಳ್ಕೊಳ್ಯಾಕ ಏನಾರ ಮಾಡ್ಕೊಳ್ಯಾಕ ಮತ್ತೆ ಎಲ್ಲಿ ಸುರುದು?
ನಾ ಆಲ್ಮೋಸ್ಟ್ ಎಲ್ಲಾ ಓಣಿ ಒಳಗೂ ಅದನ್ನ ಹೇಳಿ ನೋಡ್ರಿ.
ಇಲ್ಲ ನೋಡ್ರಿ ಅಮ್ಮ, ಈಗ ಎಷ್ಟು ದಿವಸದಿಂದ ಬಂದಿಲ್ರಿ ಇವಾಗ ಗಾಡಿ?
ಹಾ ರೀ.
ನೀವು ಇಲ್ಲಿ ಇದು ಮಾಡಾಕತ್ತೀರಿ, ಪ್ರಾಬ್ಲಮ್ ಮಾಡಿದ್ದು ಎಷ್ಟು ಆತ್ರಿ?
4-5 ದಿನ ಆತ್ ನೋಡ್ರಿ ಬಂದೆ.
4 ದಿನ ಆತ್ ಬಂದಿಲ್ಲ.
ನಾವ್ ನೋಡಿ ಮಧ್ಯಾಹ್ನ ಅಂತವ್ರ ಮಧ್ಯಾಹ್ನ
ಅಲ್ಲಲ್ಲ ಮೇಡಮ್ ರೀ, ಎಷ್ಟು ದಿವಸ ಆತ್ರಿ ಬರಾಕತ್ತೆ?
ಹಾ ರೀ.
ಹಾಂ, ಒಟ್ಟ ಬರ್ನೇ ಇಲ್ರಿ.
ಈಗ 4 ದಿನ ಆತ್ರಿ ಬಂದು.
ಹಾಂ.
ಮನ್ಯಾಗ ಇಟ್ಕೊಂಡ್ ಕುಂತೇವ್ ಒಳಗ್.
ಏನಿಲ್ಲ.
ಇವ್ರು ರೋಗ ಬರ್ಬಾರ್ದಂತಾರ, ಮನ್ಯಾಗ ರೋಗ ಇಟ್ಕೊಂಡ್ ಕುಂತೇವ್ ನಾವ.
ಅಲ್ಲ, ಹಾಡ್ ಯಾಕೆ ಹಚ್ಚಂಗಿಲ್ಪ ನೀವು? ಎಲ್ಲಿ ಮಧ್ಯಾಹ್ನ ಬಂದಾಗ ನೀವು ಹಾಡ ಹಚ್ಚಿಲ್ಲ, ಇಲ್ಲ ಹಚ್ಚಿಲ್ಲ, ಹಾಡ್ ಹಚ್ಚೇ ಇಲ್ಲ ನೀವು.
ರೋಗ ಅಲ್ರಿ, ನೋಡ್ರಿ ರೋಗ.
ಹಾಡ ಹೇಳಿದ್ರ ಬರ್ತಾರ ಹೊರಗ.
ನಮಗೆಲ್ಲ ಎಲ್ಲಿದ್ದು ಓಡಿ ಬರ್ತೇವೆ ನಾವು, ಹಾಡ್ ಹಚ್ಚಿಲ್ಲ ಮತ್ತೆ ಅದ ನಮಗ್ ಗೊತ್ತಾಗೋದು.
ನೋಡ್ರಿ ಅಣ್ಣ, ನೀವು ಹಾಡ ಆ ಹಾಸ್ಟೆಲ್ ಮುಂದ್ ಹಚ್ತೀರಿ, ಆಮೇಲೆ ಬಂದ್ ಮಾಡ್ತೀರಿ.
ಮೊನ್ನೆ ಇಲ್ಲಿ ಕೆಳಗಿನ ಅನ್ನ ಬಂದ್ ಕಾಸು ಇಲ್ಲಿ ಹೊರಗ್ ನಿಂತಿದ್ ನೋಡ್ರಿ, ಸುಳ್ಳು ಕೇಳ್ರಿ. ಅವ ಅನ್ನಾನು ಇತ್ರಿ ಇಲ್ಲಿ ತರ್ಬಿನ್ರಿ. ನಾ ಹಾಡ್ ಹಚ್ಕಾಸ ಯಾರು ಬಂದಿಲ್ರಿ.
ನೀವು ಎಷ್ಟು ಸಲ ಹೇಳಿ ಹಾಡ್ ಹಚ್ಕೊಂಡ್ ಬರ್ರಿ, ನಾವ್ ಎಲ್ಲಿದ್ರು ಓಡಿ ಬರ್ತೇವೆ ಅಂತ ಹೇಳಿ.
ಹಾಡ್ ಮಾತ್ರ ಏನೈತ್ರಿ, ಕಂಪಲ್ಸರಿ ಹಸ್ತನ್ರಿ. ಹಾಡ್ ಮಾತ್ರ ಒಟ್ಟ ಬಂದ್ ನೋಡ್ರಿ.
ಏ, ಅದ ಆಮೇಲೆ ಈಗ ನೀವು
ಅಲ್ಲಿ ಬಂದ್ ಕಾಸು ಲೇಡೀಸ್ ಹಾಸ್ಟೆಲ್ ಮುಂದ್ ಹಚ್ಚಿನಪ್ಪ ಅಂದ್ರ.
ಅಲ್ಲಿ ಹೋಗೋದು ನೀವು ಬಂದ್.
ಇದು.